ನಿಮ್ಮ ಪತ್ರ ಚರ್ಚೆ ಆದ್ಮೇಲೆ ಬಿಜೆಪಿಯವರು ಎಲ್ಲರೂ ಕೂಡ ನಿಮ್ಮ ಮೇಲೆ ಮುಗಿಬಿದ್ದಿದ್ದಾರೆ. ಒಂದು ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥದ್ದು ಒಂದು ವಾದ.
ಆರ್ ಎಸ್ ಎಸ್ಗೆ ಬ್ಯಾನ್ ಮಾಡಬೇಕು ಅಂತ ಎಲ್ಲಿ ಹೇಳಿದ್ದೀನಿ? ಸರ್ಕಾರಿ ಮೈದಾನಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಅಲೌ ಮಾಡಬಾರ್ದು ಅಂತ ಹೇಳಿದ್ದೀನಿ. ನಾನು ಹೇಳ್ತಾ ಇಲ್ವಾ ಇವರೇ, ಇದು ನಿಜವಾಗ್ಲೂ ಈ ಸಿದ್ಧಾಂತ ತತ್ವ ಚೆನ್ನಾಗಿದ್ದಿದ್ರೆ ಬಿ ಜೆ ಪಿ ನಾಯಕರ ಮಕ್ಕಳು ಯಾಕೆ ಅಳವಡಿಸ್ಕೊಂತ ಇಲ್ಲ? ಇವ್ರ ದೇಶಭಕ್ತಿ ಬಗ್ಗೆ ಇಷ್ಟೇ ಕಾಳಜಿ ಇದ್ದಿದ್ರೆ ಐವತ್ತೈದು ವರ್ಷ ಬೇಕಾಗಿತ್ತು ಇವರಿಗೆ ನಮ್ಮ ಬಾವುಟ ಹಾರಿಸ್ಲಿಕ್ಕೆ ಅವ್ರ ಹೆಡ್ ಕ್ವಾರ್ಟರ್ನಲ್ಲಿ. ಆಯ್ತು, ಎಲ್ಲನೂ ಬಿಟ್ಬಿಡಿ ಸರ್, ಅವ್ರ ರಿಜಿಸ್ಟ್ರೇಷನ್ ಆಗಿದೆಯಾ? ಆ ರಿಜಿಸ್ಟ್ರೇಷನ್ ಒಂದು ಕಾಪಿ ಕೊಡಿಸ್ಬಿಡಿ ನನಗೆ. ಹೌದಪ್ಪ, this is a N G O that is registered under the government of India Act or the government or the government of Uttar Pradesh, ಯಾವುದೋ ಒಂದು ಸ್ಟೇಟ್ ಗೌರ್ಮೆಂಟ್ನಲ್ಲಿ ರಿಜಿಸ್ಟರ್ ಆಗಿರ್ಬೇಕಲ್ಲ. ಮಹಾರಾಷ್ಟ್ರದಲ್ಲಿ ಆಗಿದೆಯಾ, ಕರ್ನಾಟಕದಲ್ಲಿ ಆಗಿದೆಯಾ, ಎಲ್ಲಾಗಿದೆ ಕೊಡಲಿ, ಯಾರು ಬೇಡ ಅಂತ ಇದ್ದಾರೆ ಅವರಿಗೆ? ನೋಡಿ, ನಾನು ಹೇಳ್ತಾ ಇಲ್ವಾ ಇವರೇ, ಎಲ್ಲಿ ಅವರಿಗೆ ಯಾವಾಗ ಅವರಿಗೆ ಎಲೆಕ್ಷನ್ ಗೆಲ್ಲಬೇಕು, ಯಾವಾಗ ಅವ್ರಿಗೆ ಪ್ರಮೋಷನ್ ಬೇಕು, ಆವಾಗ ಆರ್ ಎಸ್ ಎಸ್ ಅಂತ ಹೇಳ್ತಾರೆ. ಮಿಕ್ಕಿದ ಟೈಮ್ನಲ್ಲೆಲ್ಲ ಎಷ್ಟು ಜನ ಇವ್ರು ಗಣವೇಶ ಹಾಕೊಂಡು ಓಡಾಡ್ತಾರೆ ಹೇಳಿ ಸರ್? ನೋಡಿದ್ದೀರಾ ನೀವು ನಮ್ಮ ಅಸೆಂಬ್ಲಿನಲ್ಲಿರುವಂಥ ಎಮ್ ಎಲ್ ಎಗಳು ಎಷ್ಟು ಜನ? ನಿನ್ನೆ ಮುನಿರತ್ನ ಅವ್ರ ಫೋಟೋ ನೋಡಿದ್ರ ಸರ್ ತಾವು? ಗಣವೇಶ ಹಾಕೊಂಡು ಗಾಂಧೀಜಿ ಅವ್ರ ಫೋಟೋ ಇಟ್ಕೊಂಡಿದ್ದಾರೆ. ಅದಕ್ಕಿಂತ ಹಾಸ್ಯಾಸ್ಪದ ಬೇಕಾ ನಿಮಗೆ? ಅಂದರೆ ಅವ್ರ ಇತಿಹಾಸನೇ ಗೊತ್ತಿಲ್ಲ ಅವರಿಗೆ. ಆ ಗಾಂಧೀಜಿಯವ್ರು ಕೊಂದವರು ಇವತ್ತು ಗಾಂಧೀಜಿ ಫೋಟೋ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಈ ತತ್ವ ಸಿದ್ಧಾಂತದಲ್ಲಿ ಯಾವಾಗಲೂ ಕೂಡ ಕೋಮದ ವಿಷ ಬೀಜವನ್ನು ಬಿತ್ತದೇ ಅವ್ರದ್ದು ತತ್ವ ಸಿದ್ಧಾಂತ. ನಮ್ಮಲ್ಲಿ ಒಡಕು ಸೃಷ್ಟಿ ಮಾಡಬೇಕು, ಆಳ್ಬೇಕು ಅಷ್ಟೇ.
ಎರಡ್ ಸಾವಿರದ ಎರಡರಲ್ಲಿ ಸರ್, ಖರ್ಗೆ ಅವರು ಇದಾದಾಗ, ಗೃಹ ಸಚಿವರಾದಾಗ ಒಂದು ಭೇಟಿ ಕೊಟ್ಟಿದ್ರು. ಆ ಪೋಸ್ಟ್ ಅನ್ನ ಬಿಜೆಪಿ
ಹೌದು, ಅದೇ ನಾನು ಹೇಳ್ತಾ ಇಲ್ಲ ನೋಡಿ, ಇವ್ರಿಗೆ ಇವರು ಸುಳ್ಳು ಸೃಷ್ಟಿ ಮಾಡೋದ್ರಲ್ಲಿ ನಿಪುಣರಿದ್ದಾರೆ, ಪಿ ಎಚ್ ಡಿ ತಗೊಂಡಿದ್ದಾರೆ ಇವರು. ಆವಾಗ ಎರಡ್ ಸಾವಿರದ ಎರಡರಲ್ಲಿ ಖರ್ಗೆ ಸಾಹೇಬರು ಹೋಮ್ ಮಿನಿಸ್ಟರ್ ಇದ್ರು. ಶಿವಾಜಿನಗರ್ನಲ್ಲಿ ಇವ್ರದ್ದು ಒಂದು ಸಮಾವೇಶ ನಡೀತಾ ಇತ್ತು. Peace keeping peace committee meeting ಆದಮೇಲೆ ಅವರು ಅಲ್ಲಿ ವಿಸಿಟ್ ಮಾಡಿ ಅವ್ರಿಗೆ ತಾಕೀತ್ ಮಾಡಿದ್ರು, ನೀವೆಲ್ಲ ಏನಾದರೂ ಕೋಮ ಗಲಭೆಗಳು ಮಾಡಿದ್ರೆ ನಿಮಗೆಲ್ಲ ಒಳಗಾಕ್ಬೇಕಾಗುತ್ತೆ ಅಂದ್ಬಿಟ್ಟು. ಅವರು ನಮ್ಮ ಅವಾಗಿನ ಸಿಟಿ ಕಮಿಷನರ್ ಸಾಂಗ್ಲಿಯಾನ ಅವರು ಅಲ್ಲಿ ಫೋಟೋ ನೋಡಿದ್ರೆ ನಿಮ್ಮ ರೋಷನ್ ಬೇಗ್ ಅವರಿದ್ದಾರೆ, ಅವಾಗಿನ ಶಾಸಕರಿದ್ರು, ಮತ್ತು ನಿಮ್ಮ ಸರಡ್ಗಿ ಅವರು ಅವಾಗಿನ ಕಲಬುರ್ಗಿ ಎಂ ಪಿ ಅವರಿದ್ದಾರೆ, ಮತ್ತು ಹಿಂದೆಗಡೆ ನೋಡಿದ್ರೆ ನೀವು ಪೊಲೀಸ್ ಅಧಿಕಾರಿಗಳೆಲ್ಲ ಇದ್ದಾರೆ ಯೂನಿಫಾರ್ಮ್ನಲ್ಲಿ. ಸೊ ಇವರು ಯಾವುದೋ ಒಂದು ಫೋಟೋ ತಗೊಂಡು ಇವರು ಆರ್ ಎಸ್ ಎಸ್ ಶಾಖೆಗೆ ಹೋಗಿದ್ದಾರೆ ಅಂತ ಹೇಳತ್ತಾರ. ಆಯ್ತು, ಇವ್ರು ಕರೆದಿದ್ರೆ ಯಾವನ್ನ ಕೊಡೋಕೆ ಹೇಳಿ, ಇನ್ವಿಟೇಷನ್ ಕೊಟ್ಟು ತೋರಿಸ್ಲಿ ನನಗೆ, ಖರ್ಗೆ ಅವ್ರಿಗೆ ಹಿಂಗೆ ಕರೆದಿದ್ರು ಅಂತ. ಅಥವಾ ಇವ್ರು ಸ್ವಪ್ರೇರಣೆಯಿಂದ ಹೋಗೋಕ್ಕಾಗ್ತದೆ ಖರ್ಗೆ ಸಾಹೇಬ್ರಲ್ಲಿ? ಆ್ಯಸ್ ಅ ಹೋಮ್ ಮಿನಿಸ್ಟರ್ ಹೋಗಿ ತಾಕೀತ್ ಮಾಡಿ ಬಂದಿದ್ದಾರೆ. ಯಾಕಂದರೆ ಅಲ್ಲಿ ಶಿವಾಜಿನಗರ್ನಲ್ಲಿ ನಡೀತಾ ಇತ್ತು ಅವಾಗ, ಇವರೆಲ್ಲ ಮಿಸ್ಚೀಫ್ ಮಾಡಬಾರ್ದು ಅಂದ್ಬಿಟ್ಟು ಹೋಗಿ ಬಂದಿರೋದು. ಅದಕ್ಕೂ ಹೇಳಿದ್ದೀನಿ ನಾನು, ತೋರಿಸಿದ್ದೀನಲ್ಲ ಇವತ್ತು
ಸರ್, ಕೇರಳದಲ್ಲಿ ಒಬ್ಬ ಆರ್ ಎಸ್ ಎಸ್ಗೆ ಹೋಗ್ತಾ ಇದ್ದಂತ ಯುವಕ ಸುಸೈಡ್ ಮಾಡ್ಕೊಂಡ.
ನೋಡಿ.
ಆ ಯುವಕನ ಇನ್ಸ್ಟಾಗ್ರಾಮ್ ಪೋಸ್ಟ್ ನೋಡಿದ್ರೆ ಬಹಳ ಸ್ಪಷ್ಟವಾಗಿ ಹೇಳ್ತಾನೆ, ಆರ್ ಎಸ್ ಎಸ್ನಲ್ಲಿ ಅವರಿಗೆ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ರು. ಆಮೇಲೆ ಇದು ಬರೇ ಅಲ್ಲಲ್ಲ, ಇಲ್ಲೂ ಕೂಡ ಏನು ಅವರ ಹೆಸರು ಸರಿಯಾಗಿ ನೆನ್ಪು ಬರ್ತಾ ಇಲ್ಲ, ಹನುಮಾನ ಹನುಮಾನ್ ಹನುಮಾನ್ ಗೌಡನೋ ಹನುಮಾನ್ ಹನುಮೇಗೌಡ ಅಂತ ಒಂದು ಪುಸ್ತಕನೇ ಬರೆದಿದ್ದಾರೆ, ಯಾವ ರೀತಿ ಇವರು ಲೈಂಗಿಕ ಕಿರು ಕಿರುಕುಳ ಕೊಡ್ತಾರೆ ಆರ್ ಎಸ್ ಎಸ್ನವರು ಅಂದ್ಬಿಟ್ಟು.
ಹನುಮೇಗೌಡ.
ನಾವು ಹೇಳ್ತಾ ಇದೀವಲ್ಲ ಸರ್, ಇದು ಸಂಘಟನೆ is the most secret organisation in the world. ಏನಕ್ಕೆ ಅಷ್ಟು ಸೀಕ್ರೆಸಿ? ಯಾರು ಇವರೆಲ್ಲ ಸರ್? ಮೋಹನ್ ಭಗವತ್ ಅವರ ಸ್ಪೀಚ್ ಯಾಕೆ ಸರ್ ಲೈವ್ ಟೆಲಿಕಾಸ್ಟ್ ಆಗಬೇಕು? ಅವ್ರದ್ದು ಕಾಂಟ್ರಿಬ್ಯೂಷನ್ ಏನಿದೆ ಹೇಳಿ? ಆರ್ ಎಸ್ ಎಸ್ ಅವರ ಕಾಂಟ್ರಿಬ್ಯೂಷನ್ ಏನಿದೆ? ನೂರು ವರ್ಷದಲ್ಲಿ ಹತ್ತು ಪ್ರಮುಖವಾದಂಥ ಕಾಂಟ್ರಿಬ್ಯೂಷನ್ ಹೇಳ್ಬಿಡ್ಲಿ ಸಾಕು. ಇಷ್ಟೊಂದು ಎಡಿಟೋರಿಯಲ್ಗಳು ಬರ್ತಾ ಇವೆ ಅಲ್ಲ, ಒಬ್ರನ ಹೌದಪ್ಪ ನಾವು ಇಂಥ ಹೀಗೆ ಮಾಡಿದೀವಿ, ನಾವು ಸ್ವಾತಂತ್ರ್ಯಕ್ಕೆ ಹೀಗೆ ನಾವು ನಮ್ಮ ರಕ್ತವನ್ನು ಕೊಟ್ಟಿದ್ದೀವಿ, ಬೆವರು ಸುರಿಸಿದ್ದೀವಿ, ದೇಶ ಕಟ್ಟಕ್ಕೆ ನಾವು ಇದು ಮಾಡಿದ್ದೀವಿ, ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಣೆ ಮಾಡಲಿಕ್ಕೆ ನಾವು ಇಂಥ ಕ್ರಮ ತಗೊಂಡಿದ್ದೀವಿ, ಮಾಡಿದ್ದಾರ ಸರ್? ನೋಡಿ, ಬಿಜೆಪಿ ಪಾರ್ಟಿ ಏನಿದೆ ಆರ್ ಎಸ್ ಎಸ್ ಕೈಗೊಂಬೆ. ಆರ್ ಎಸ್ ಎಸ್ ತೆಗೆದ್ಬಿಟ್ರೆ ಬಿಜೆಪಿನೇ ಇಲ್ಲ. ಬಿಜೆಪಿ is ನಿಲ್, ಶೂನ್ಯ without R S S. And R S S is zero without religion. ನೋಡಿ, ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ, ನಾನು ಹಿಂದೂ ಅಥವಾ ಹಿಂದೂ ಧರ್ಮದ ವಿರೋಧಿ ಅಲ್ಲ, ಆರ್ ಎಸ್ ಎಸ್ಸಿನ ವಿರೋಧಿ. ಆ ತತ್ವದಲ್ಲಿ ಸಮಾನತೆ ಇಲ್ಲ, ಆ ತತ್ವದಲ್ಲಿ ನಮ್ಮ ಸಂವಿಧಾನಕ್ಕೆ ಅವಕಾಶ ಇಲ್ಲ. ಸಂವಿಧಾನ ಇಲ್ಲ ಅಂದ್ರೆ ನಾವಿಲ್ಲ. ಲೆಕ್ಕ ಹಾಕಿ ಸರ್, ಕರಾವಳಿನಲ್ಲಿ ಯಾರ್ಯಾರು ಆರ್ ಎಸ್ ಎಸ್ಗೆ ಬಲಿಯಾಗಿದ್ದಾರೆ, ಮಲೆನಾಡಿನಲ್ಲಿ ಯಾರ್ಯಾರು ಬಲಿಯಾಗಿದ್ದಾರೆ? ಬಿಜೆಪಿ ಮಕ್ಕಳ ಬಲಿಯಾಗಿರೋದು, ಬಡವರು, ಹಿಂದುಳಿದ ವರ್ಗದವರು, ದಲಿತರು. ಸೊ ಇದೇನು ಬ್ರೈನ್ ವಾಷಿಂಗ್ ಆಗ್ತಾ ಇದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ, ಸಾರ್ವಜನಿಕ ಇದರಲ್ಲಿ ನಿಲ್ಲಬೇಕು. ಬೇರೆ ಬೇರೆ ಸಂಘಟನೆಗಳು ದೊಣ್ಣೆ ಇಟ್ಕೊಂಡು ಓಡಾಡಿದ್ರೆ ಒಪ್ತೀರಾ ನೀವು? ಬೇರೆ ಸಂಘಟನೆಗಳು ಪಥಸಂಚಲನ ಮಾಡುವಾಗ ದೊಣ್ಣೆ ಇಟ್ಕೊಂಡು ಓಡಾಡಿದ್ರೆ ಒಪ್ತಾರಾ? ಏ ಇಲ್ಲ, ಪ್ರಚೋದನೆ ಆಗಿ ಬಿಂಬಿಸ್ತಾರೆ ಎಲ್ಲರೂ. ದಲಿತ ಸಂಘಟನೆಗಳು ಇಟ್ಕೊಂಡು ಓಡಾಡಿದ್ರೆ ಒಪ್ತೀರಾ? ಹಿಂದುಳಿದ ವರ್ಗದ ಸಂಘಟನೆಗಳು ಇಟ್ಕೊಂಡು ಓಡಾಡಿದ್ರೆ ಒಪ್ತೀರಾ? ಇವ್ರೇನ್ರಿ ಸ್ಪೆಷಲ್ಲು? ಏನಕ್ಕೆ? ಆದ್ರಿಂದಾನೇ ಏನಿದ್ರು ಒಂದು ನಾನು ಹೇಳ್ದಂಗೆ, if they are an N G O, please show me a registered copy, simple as that. ಇವ್ರದ how are they getting funded? ಇವ್ರ ಫಂಡಿಂಗ್ ಮೆಕ್ಯಾನಿಸಮ್ ಏನು? ಹೆಂಗೆ ಸರ್ ಇವರು ಮುನ್ನೂರು ಕೋಟಿ ನಾನ್ನೂರು ಕೋಟಿ ರೂಪಾಯಿ ಆಸ್ತಿಗಳು ಮಾಡ್ಕೊತಾ ಇದ್ದಾರೆ? ಡೆಲ್ಲಿನಲ್ಲಿ ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟ ಸಾಮರ್ಥ್ಯ ಎಲ್ಲಿಂದ ಬಂತು ಸರ್? ಆರ್ಥಿಕ ನೆರವು ಎಲ್ಲಿಂದ ಬಂತು ಅವರಿಗೆ?
ಆದ್ದರಿಂದ ಇದು ಈ ವ್ಯವಸ್ಥೆಯಲ್ಲಿ ನಾವು ಸುಧಾರಣೆ ಕಾಣಬೇಕು, ಆರ್ಥಿಕವಾಗಿ ನಾವು ಪ್ರಗತಿ ಕಾಣಬೇಕು, ಸಮಾಜದಲ್ಲಿ ಸಮಾನತೆ ಬರಬೇಕು ಅಂದರೆ ಇಂಥ ಸಂಘಟನೆಗಳು ಸಮಾಜದಿಂದ ದೂರ ಇರಬೇಕು.
ನೆಹರು, ಇಂದಿರಾ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಕೂಡ ಇಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು.
ನೋಡಿ, ಪಟೇಲ್ ಅವರು ಬ್ಯಾನ್ ಮಾಡಿದ್ರು. ನೀವು ಸ್ವಲ್ಪ ಇತಿಹಾಸದ ಪುಟವನ್ನು ತಿರುಗಿಸಿ ಓದಕ್ಕೆ ಹೇಳಿ ಆರ್ ಎಸ್ ಎಸ್ ಅವರಿಗೆ. ಬಂದು ಕೈಕಾಲು ಬಿದ್ದರು. We will follow the union government's diktat on the national flag, our allegiance will be to the national flag ಅಂದಿದ್ದಕ್ಕೆ ಅವ್ರ ಬ್ಯಾನನ್ನು ತೆಗೆದಿದ್ದು. ಪಟೇಲ್ ಅವರು ಈ ತತ್ವ ಎಷ್ಟು ವಿಷಕಾರಿಯಾಗಿದೆ ಅಂದ್ಬಿಟ್ಟು ಪತ್ರ ಬರೆದಿದ್ದಾರೆ ನೆಹರು ಅವರಿಗೆ ಆಸ್ ಅ ಹೋಮ್ ಮಿನಿಸ್ಟರ್. ಲೆಕ್ಕ ಹಾಕಿ ಸರ್, ಕರಾವಳಿನಲ್ಲಿ ಯಾರ್ಯಾರು ಆರ್ ಎಸ್ ಎಸ್ಗೆ ಬಲಿಯಾಗಿದ್ದಾರೆ, ಮಲೆನಾಡಿನಲ್ಲಿ ಯಾರ್ಯಾರು ಬಲಿಯಾಗಿದ್ದಾರೆ? ಬಿ ಜೆ ಪಿ ಮಕ್ಕಳ ಬಲಿಯಾಗಿರೋದು, ಬಡವರು, ಹಿಂದುಳಿದ ವರ್ಗದವರು, ದಲಿತರು. ಸೊ ಇದೇನು ಬ್ರೈನ್ ವಾಷಿಂಗ್ ಆಗ್ತಾ ಇದೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಗಳಲ್ಲಿ, ಸಾರ್ವಜನಿಕ ಇದರಲ್ಲಿ ನಿಲ್ಲಬೇಕು. ಬೇರೆ ಬೇರೆ ಸಂಘಟನೆಗಳು ದೊಣ್ಣೆ ಇಟ್ಕೊಂಡು ಓಡಾಡಿದ್ರೆ ಒಪ್ತೀರಾ ನೀವು? ಬೇರೆ ಸಂಘಟನೆಗಳು ಪಥಸಂಚಲನ ಮಾಡುವಾಗ ದೊಣ್ಣೆ ಇಟ್ಕೊಂಡು ಓಡಾಡಿದ್ರೆ ಒಪ್ತಾರಾ? ಏ ಇಲ್ಲ, ಪ್ರಚೋದನೆಯಾಗಿ ಬಿಂಬಿಸ್ತಾರೆ ಎಲ್ಲರೂ. ದಲಿತ ಸಂಘಟನೆಗಳು ಇಟ್ಕೊಂಡು ಓಡಾಡಿದ್ರೆ ಒಪ್ತೀರಾ? ಹಿಂದುಳಿದ ವರ್ಗದ ಸಂಘಟನೆಗಳು ಇಟ್ಕೊಂಡು ಓಡಾಡಿದ್ರೆ ಒಪ್ತೀರಾ? ಇವ್ರೇನ್ರಿ ಸ್ಪೆಷಲ್ಲು ಏನಕ್ಕೆ? ಆದ್ರಿಂದಾನೇ ಏನಿದ್ರು ಒಂದು ನಾನು ಹೇಳ್ದಂಗೆ, if they are an N G O, please show me a registered copy, simple as that. ಇವ್ರದ how are they getting funded? ಇವ್ರ ಫಂಡಿಂಗ್ ಮೆಕ್ಯಾನಿಸಮ್ ಏನು? ಹೆಂಗೆ ಸರ್ ಇವರು ಮುನ್ನೂರು ಕೋಟಿ ನಾನ್ನೂರು ಕೋಟಿ ರೂಪಾಯಿ ಆಸ್ತಿಗಳು ಮಾಡ್ಕೊತಾ ಇದ್ದಾರೆ? ಡೆಲ್ಲಿನಲ್ಲಿ ಅಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟ ಸಾಮರ್ಥ್ಯ ಎಲ್ಲಿಂದ ಬಂತು ಸರ್? ಆರ್ಥಿಕ ನೆರವು ಎಲ್ಲಿಂದ ಬಂತು ಅವರಿಗೆ? ಆದ್ದರಿಂದ ಇದು ಈ ವ್ಯವಸ್ಥೆಯಲ್ಲಿ ನಾವು ಸುಧಾರಣೆ ಕಾಣಬೇಕು, ಆರ್ಥಿಕವಾಗಿ ನಾವು ಪ್ರಗತಿ ಕಾಣಬೇಕು, ಸಮಾಜದಲ್ಲಿ ಸಮಾನತೆ ಬರಬೇಕು ಅಂದರೆ ಇಂಥ ಸಂಘಟನೆಗಳು ಸಮಾಜದಿಂದ ದೂರ ಇರಬೇಕು.
ನೆಹರು, ಇಂದಿರಾ ಗಾಂಧಿ ಅವರು, ಸೋನಿಯಾ ಗಾಂಧಿ ಅವರು ಕೂಡ ಇಂಥ ಪ್ರಯತ್ನಕ್ಕೆ ಕೈ ಹಾಕಿದ್ರು.
ನೋಡಿ, ಪಟೇಲ್ ಅವರು ಬ್ಯಾನ್ ಮಾಡಿದ್ರು. ನೀವು ಸ್ವಲ್ಪ ಇತಿಹಾಸದ ಪುಟವನ್ನು ತಿರುಗಿಸಿ ಓದಕ್ಕೆ ಹೇಳಿ ಆರ್ ಎಸ್ ಎಸ್ ಅವರಿಗೆ. ಬಂದು ಕೈಕಾಲು ಬಿದ್ದರು. We will follow the union government's diktat on the national flag, our allegiance will be to the national flag ಅಂದಿದ್ದಕ್ಕೆ ಅವ್ರ ಬ್ಯಾನನ್ನು ತೆಗೆದಿದ್ದು. ಪಟೇಲ್ ಅವರು ಈ ತತ್ವ ಎಷ್ಟು ವಿಷಕಾರಿಯಾಗಿದೆ ಅಂದ್ಬಿಟ್ಟು ಪತ್ರ ಬರೆದಿದ್ದಾರೆ ನೆಹರು ಅವರಿಗೆ ಆಸ್ ಅ ಹೋಮ್ ಮಿನಿಸ್ಟರ್. ಇವ್ರು ಯಾರು ಪಟೇಲ್ ಅವರಿಗೆ ಆಚರಣೆ ಮಾಡ್ತಾರಲ್ಲ ಬಿ ಜೆ ಪಿ ಅವರು, ದೊಡ್ಡ ಸ್ಟ್ಯಾಚ್ಯೂ ಕಟ್ಸಿದಾರಲ್ಲ, ಸ್ಟ್ಯಾಚ್ಯೂ ಆಫ್ ಯೂನಿಟಿ, ಅವರೇ ಹೇಳಿರೋದು ಇದು ಸರಿ ಇಲ್ಲ ಸಂಘಟನೆ ಅಂತ. ಆಮೇಲೆ ಕೈಕಾಲು ಬಂದು ಬಿದ್ದಾಗ ಇವರು ಓಕೆ ಅಂದಿದ್ರು. ಇವ್ರು ಇಷ್ಟೆಲ್ಲ ಮಾತಾಡ್ತಾರಲ್ಲ ಇಂದಿರಾ ಗಾಂಧಿ ಅವ್ರ ಬಗ್ಗೆ, ಎಮರ್ಜೆನ್ಸಿಗೆ ಸಪೋರ್ಟ್ ಮಾಡಿದ್ರಲ್ಲ ಇವರೆಲ್ಲ. ಹಾಂ ನೋಡಿ, ಇವರು ಹೇಡಿಗಳು ಇವರೇ. ಅವ್ರ ಇತಿಹಾಸದಲ್ಲಿ ಪುಟ ತೆಗೆದು ನೋಡಿ ನೀವು. ಈ ವೀರ್ ಸಾವರ್ಕರ್ ಅಂತ ಹೇಳ್ತೀರಾ, ವೀರ್ ಬಿರುದು ಹೆಂಗ್ ಸಿಕ್ತು ಅಂದ್ರೆ ಗೊತ್ತಿಲ್ಲ ಅಂತಾರೆ. ಬ್ರಿಟಿಷಿಂದ ಪೆನ್ಷನ್ ತಗೋತಾರೆ ಇವರು, ದೇಶಭಕ್ತರ. ಯಾವ ಸಂಘಟನೆ ಯಾವ ಸಂಘಟನೆ ಮುಖ್ಯಸ್ಥ ಬ್ರಿಟಿಷಿಂದ ಪೆನ್ಷನ್ ತಗೊಂತಾ ಇದ್ರೆ ಅವ್ರ ಹೆಂಗ್ ಸರ್ ದೇಶಭಕ್ತ ಅದ? ಯಾವ ಸಂಘಟನೆ ನಮ್ಮ ರಾಷ್ಟ್ರಧ್ವಜವನ್ನ ಅವರ ಹೆಡ್ ಕ್ವಾರ್ಟರ್ಸ್ನಲ್ಲಿ ಹಾರಿಸಲ್ಲ, ಅವ್ರ ಹೆಂಗ್ ಸರ್ ದೇಶಭಕ್ತರಾಗ್ತಾರೆ? ಯಾವ ಸಂಘಟನೆ ನಮ್ಗೆ ಸಂವಿಧಾನ ಬೇಡ ಮನುಸ್ಮೃತಿ ಬೇಕು ಅಂತ ಹೇಳಿದವರು ದೇಶಭಕ್ತ ಹೆಂಗಾಗ್ತಾರೆ? ಯಾವ ಸಂಘಟನೆ ಒಂದು ರಾಷ್ಟ್ರದ ನಿಯಮಗಳನ್ನ ಪಾಲನೆ ಮಾಡಲಾರ್ದೆ ಒಂದು ಎನ್ ಜಿ ಒ ಆಗಿ ರಿಜಿಸ್ಟರ್ ಕೂಡ ಮಾಡಿಸಿಲ್ಲ ಅಂದ್ರೆ ದೇಶಭಕ್ತರು ಹೆಂಗ್ ಸರ್ ಆಗ್ತಾರೆ ಇವರು? ಯಾಕೆ ಸರ್ ಮೋಹನ್ ಭಗವತ್ ಅವರಿಗೆ ಅಷ್ಟು ಸೆಕ್ಯೂರಿಟಿ ಬೇಕು? ಈಕ್ವಲೆಂಟ್ ಟು the ಏನೋ Ministry of External Affairs and Home Minister, why does he need it?
Sir, ಪ್ರಧಾನಿಯನ್ನು ಹಿಡಿದುಕೊಂಡು ದೇಶದಲ್ಲಿ ಇರುವಂತಹ ಬಹುತೇಕ ಆಡಳಿತ ನಡೆಸ್ತಾ ಇರುವಂತವ್ರು ಆರ್ ಎಸ್ ಎಸ್ನವರು. ಹೀಗಾಗಿ ಅವ್ರನ್ನ ನಿರ್ಬಂಧ ವಿಧಿಸೋದಕ್ಕೆ ನಿಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅನ್ನುವಂಥ ಜೋಶಿ ಅವರ ಸವಾಲು.
ನಾನು ನಿರ್ಬಂಧ ಎಲ್ಲಿ ಹಾಕ್ತಾ ಇದ್ದೀನಿ? ಆಚರಣೆ ಮಾಡಲಿ ನಿಮ್ಮ ಮನೆಯಲ್ಲಿ. ಜೋಶಿಯವರು ಮಕ್ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಬಂದು ಗಣವೇಶದಲ್ಲಿ ಮಾಡ್ಕೊಳ್ಳಿ ಆಚರಣೆ, ಯಾರು ಬೇಡ ಅಂದಿದ್ದಾರೆ ಸರ್? ನಾನು ಪದೇ ಪದೇ ಇದೇ ಹೇಳ್ತಾ ಇರೋದು, ಅವ್ರ ಮಕ್ಕಳಿಗೆ ಒಂದು ನಿಯಮ, ಬಡವ್ರ ಮಕ್ಕಳಿಗೆ ಒಂದು ನಿಯಮ ಯಾಕೆ ಅಷ್ಟೇ ಕೇಳ್ತಾ ಇರೋದು ನಾನು. ಅವ್ರಿಗೆ ಇದ್ರೆ ಈ ನಾನು ನಿಮ್ಮ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು, ನಿಮ್ಮ ಜೋಶಿ ಅವರು, ನಿಮ್ಮ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು, ಯಾರೇ ನೀವು ಇಡೀ ನಿಮ್ಮ ಅನುರಾಗ್ ಠಾಕೂರ್ ಅವರು, ಎಲ್ಲ ನಿಮ್ಮ ಯಾರ್ಯಾರು ಅಲ್ಲಿ ಮೇಲ್ಗಡೆ ಇದಾರಲ್ಲ, ಅಲ್ಲಿ ಕ್ಯಾಬಿನೆಟ್, ಇಲ್ಲಿ ಆಪೋಸಿಷನ್ನು, ಇವ್ರ ಮಕ್ಕಳೆಲ್ಲ ಏನ್ ಮಾಡ್ತಾ ಇದ್ದಾರೆ ಸ್ವಲ್ಪ ನೋಡ್ಬಿಡಿ ಸರ್ ಅಷ್ಟೇ. ಇವ್ರ ಮಕ್ಕಳೆಲ್ಲ ಯಾಕೆ ಗಣವೇಶ ಹಾಕೊಂತ ಇಲ್ಲ, ಯಾಕೆ ತ್ರಿಶೂಲ್ ಉಟ್ಕೊಂಡು ಓಡಾಡ್ತಾ ಇಲ್ಲ, ಯಾಕೆ ಗಂಗನಲ್ಲಿ ಸ್ನಾನ ಮಾಡೋಲ್ಲ, ಯಾಕೆ ಇವರು ಧರ್ಮ ರಕ್ಷಣೆಗೆ ಹೋಗ್ತಾ ಇಲ್ಲ, ಗೋ ರಕ್ಷಣೆ ಮಾಡೋದಿಲ್ಲ, ಗೋಶಾಲೆ ನಡೆಸ್ತಾ ಇಲ್ಲ, ಗೌಮೂತ್ರ ದಿನ ಎದ್ದಿ ದಿನ ಎದ್ದಿ ಗೌಮೂತ್ರ ಯಾಕೆ ಕುಡಿತಾ ಇಲ್ಲ? ಇವೆಲ್ಲ ಬರೇ ಬೇರೆಯವ್ರಿಗ. ಧರ್ಮ ರಕ್ಷಣೆ ಮಾಡಲಿಕ್ಕೆ ಆರ್ ಎಸ್ ಎಸ್ ಪ್ರವ ಪ್ರವಚನ ಬೇರೆ ಇಲ್ಲ. ಹಿಂದೂಗಳು ಏನೋ ಅಪಾಯ ಅಪಾಯದಲ್ಲಿದ್ದಾರೆ, ಹಿಂದೂ ಧರ್ಮ ಅಪಾಯದಲ್ಲಿದ್ದಾರೆ, ಇದು ಉಳಿಸ್ಲಿಕ್ಕೆ ನೀವೆಲ್ಲ ನಾಲ್ಕು ನಾಲ್ಕು ಜನ ಐದೈದು ಜನ ಮಕ್ಕಳು ಹುಟ್ಟಿಸಿ ಅಂತ ಇವ್ರು ಬ್ರಹ್ಮಚಾರಿಗಳಿಗೆ ಇರಬೇಕು. ಬಡವರಿಗೆ ನೀವು ಮಕ್ಕಳು ಹುಟ್ಟಿಸಿ ಅನ್ಬೇಕು, ಅಲ್ಲಿ ಬಡತನ ಇದೆ. ಇವರೆಲ್ಲರೂ ಆರ್ ಎಸ್ ಎಸ್ನವರು ಪ್ರವಚನ ಮಾಡಿ ಎಲ್ಲ ಕಡೆ ಅಡ್ಡಾಡಿ ಇವರು ಬ್ರಹ್ಮಚಾರಿಯಾಗಿ ಉಳಿಬೇಕಾ? ಮಾಡ್ಕೊಳ್ಳ್ರಿ, ಇವರೇ ಮದುವೆ ಮಾಡ್ಕೊಳ್ಳಿ. ಲೈ ಬೇರೆ ಥರ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ರಲ್ಲ ಆರ್ ಎಸ್ ಎಸ್ ಶಾಖೆಗಳಲ್ಲಿ, ಮದುವೆ ಮಾಡ್ಕೊಳ್ಳಿ ಅಧಿಕೃತವಾಗಿ ಮಾಡ್ಕೊಂಡು ಮೂರು ಮೂರು ಮಕ್ಕಳು ಹುಟ್ಟಿಸ್ಬಿಟ್ಟು ದಯವಿಟ್ಟು ಧರ್ಮ ರಕ್ಷಣೆಗೆ, ರಾಷ್ಟ್ರ ರಕ್ಷಣೆಗೆ ಮುಂದೆ ಬನ್ನಿ. ಕೋಲಿಟ್ಕೊಂಡು ಪ್ರಚೋದನಕಾರಿಯಾಗಿ ಭಾಷಣ ಮಾಡೋದಲ್ಲ.
ಸರ್, ಇದನ್ನ ನೀವು ಪ್ರಶ್ನೆ ಮಾಡ್ತಿದ್ದ ಹಾಗೆ ನಿಮ್ಮ ಮೇಲೆ ವೈಯಕ್ತಿಕ ಟೀಕೆಗಳು ಪ್ರಾರಂಭ ಆಗಿದ್ದಾವೆ.
ಆಗುತ್ತೆ, ಏನು ಮಾಡ್ತೀವಿ
ನೀವು ಗಡಿ ಗಡಿಬಿಡಿಯಲ್ಲಿ ಹುಟ್ಟಿದ್ದಾರೆ Priyank Kharge ಅವರು, ಹರಿಪ್ರಸಾದ್ ಅವರು, ಈ ತರ ನಿಮ್ಮ ಹೆಸರನ್ನ ಇಟ್ಕೊಂಡು.
ನೋಡ್ರಿ. ನಾವು ಏಳು ತಿಂಗಳಲ್ಲಿ ಹುಟ್ಟಿದೀವ, ಒಂಬತ್ತು ತಿಂಗಳಲ್ಲಿ ಹುಟ್ಟಿದ್ದೇವ, ಹುಟ್ಟಿದೀವಿ ತಾನೆ. ಹಾಂ, ನನಗೆ ಅವ್ರಿಗೆ ಏನು ಡಿಫ್ರೆನ್ಸು? ಬಿ ಜೆ ಪಿಯವರಿಗೆ, ಆರ್ ಎಸ್ ಎಸ್ ಅವರಿಗೆ? ಹಾಂ, ಗಡಿಬಿಡಿನಲ್ಲಿ ಹುಟ್ಟಿದ್ದೀವಿ ಅಂದರೆ ಇವ್ರಿಗೆ ಏನು ಗೊತ್ತಾ? ಹಾಂ, it is better to be born like this than like that. ಸರಿ ಇಲ್ಲ, ಹಿಂಗೆ ಹುಟ್ಟ ಹಿಂಗೆ ಗಡ್ಬಿಡಿ, ಇದು ಗಡ್ಬಿಡಿಯಾಗಿ ಹುಟ್ಟಿದೀನಿ ಅಂದರೆ ಇದೇ ಬೆಟರ್ ಅಲ್ಲ ಅವ್ರಿಗಿಂತ.
ಕನ್ನಡದಲ್ಲಿ.
ಅವ್ರು ಪುರ್ಸೊತ್ತಲ್ಲಿ ಹುಟ್ಟಿಸಿದ್ರೆ ಹಿಂಗ ಆಗೋದು. ಮೆದುಳಿಲ್ಲ, ಆ ಕಡೆ ಲಾಜಿಕ್ ಇಲ್ಲ. ಯಾವುದಾದ್ರೂ ಇದ್ರೆ ದಾಖಲೆಗಳಿಟ್ಟು ಮಾತಾಡಿದ್ರೆ ಮಾತಾಡ್ಬೋದಪ್ಪ. ಹ್ಞೂ, ಇವರಿಗೆಲ್ಲ ಪುರ್ಸೊತ್ತಲ್ಲಿ ಹುಟ್ಟಿಸಿದ್ರಲ್ಲ, ಅದಕ್ಕೆ ಹಿಂಗೆ ಆಡ್ತವ್ರ? ಹಾಂ, ಅವ್ರಿಗೆ ಇದ್ರೆ ಇದು ನಾನು ನಿಮ್ಮ ಅಮಿತ್ ಶಾ ಅವರು, ರಾಜನಾಥ್ ಸಿಂಗ್ ಅವರು, ನಿಮ್ಮ ಜೋಶಿ ಅವರು, ನಿಮ್ಮ ಅಶ್ವಥ್ ನಾರಾಯಣ ಅವರು, ಅಶೋಕ್ ಅವರು, ಯಾರೇ ನೀವು ಇಡೀ ನಿಮ್ಮ ಅನುರಾಗ್ ಠಾಕೂರ್ ಅವರು, ಎಲ್ಲ ನಿಮ್ಮ ಯಾರ್ಯಾರು ಅಲ್ಲಿ ಮೇಲ್ಗಡೆ ಇದಾರಲ್ಲ, ಅಲ್ಲಿ ಕ್ಯಾಬಿನೆಟ್ಟು, ಇಲ್ಲಿ ಆಪೋಸಿಷನ್ನು, ಇವ್ರ ಮಕ್ಕಳೆಲ್ಲ ಏನು ಮಾಡ್ತಾ ಇದ್ದಾರೆ ಸ್ವಲ್ಪ ನೋಡ್ಬಿಡಿ ಸರ್ ಅಷ್ಟೇ. ಇವ್ರ ಮಕ್ಕಳೆಲ್ಲ ಯಾಕೆ ಗಣವೇಶ ಹಾಕೊಂತ ಇಲ್ಲ, ಯಾಕೆ ತ್ರಿಶೂಲ್ ಉಟ್ಕೊಂಡು ಓಡಾಡ್ತಾ ಇಲ್ಲ, ಯಾಕೆ ಗಂಗನಲ್ಲಿ ಸ್ನಾನ ಮಾಡೋಲ್ಲ, ಯಾಕೆ ಇವರು ಧರ್ಮ ರಕ್ಷಣೆಗೆ ಹೋಗ್ತಾ ಇಲ್ಲ, ಗೋ ರಕ್ಷಣೆ ಮಾಡೋದಿಲ್ಲ, ಗೋಶಾಲೆ ನಡೆಸ್ತಾ ಇಲ್ಲ, ಗೌಮೂತ್ರ ದಿನ ಎದ್ದಿ ಎದ್ದಿ ದಿನ ಎದ್ದಿ ಗೌಮೂತ್ರ ಯಾಕೆ ಕುಡಿತಾ ಇಲ್ಲ? ಇವೆಲ್ಲ ಬರೇ ಬೇರೆಯವ್ರಿಗ. ಧರ್ಮ ರಕ್ಷಣೆ ಮಾಡಲಿಕ್ಕೆ ಆರ್ ಎಸ್ ಎಸ್ ಪ್ರವ ಪ್ರವಚನ ಬೇರೆ ಇಲ್ಲ. ಹಿಂದೂಗಳು ಏನೋ ಅಪಾಯ ಅಪಾಯದಲ್ಲಿದ್ದಾರೆ, ಹಿಂದೂ ಧರ್ಮ ಅಪಾಯದಲ್ಲಿದ್ದಾರೆ, ಇದು ಉಳಿಸ್ಲಿಕ್ಕೆ ನೀವೆಲ್ಲ ನಾಲ್ಕು ನಾಲ್ಕು ಜನ ಐದೈದು ಜನ ಮಕ್ಕಳು ಹುಟ್ಟಿಸಿ ಅಂತ ಇವ್ರು ಬ್ರಹ್ಮಚಾರಿಗಳು ಇರಬೇಕು. ಬಡವರಿಗೆ ನೀವು ಮಕ್ಕಳು ಹುಟ್ಟಿಸಿ ಅನ್ಬೇಕು, ಅಲ್ಲಿ ಬಡತನ ಇದೆ. ಇವರೆಲ್ಲರೂ ಆರ್ ಎಸ್ ಎಸ್ನವರು ಪ್ರವಚನ ಮಾಡಿ ಎಲ್ಲ ಕಡೆ ಅಡ್ಡಾಡಿ ಇವರು ಬ್ರಹ್ಮಚಾರಿಯಾಗಿ ಉಳಿಬೇಕಾ? ಮಾಡ್ಕೊಳ್ಳ್ರಿ, ಇವರೇ ಮದುವೆ ಮಾಡ್ಕೊಳ್ಳಿ. ಲೈ ಬೇರೆ ಥರ ಲೈಂಗಿಕ ಕಿರುಕುಳ ಕೊಡ್ತಾ ಇದ್ರಲ್ಲ ಆರ್ ಎಸ್ ಎಸ್ ಶಾಖೆಗಳಲ್ಲಿ, ಮದುವೆ ಮಾಡ್ಕೊಳ್ಳಿ ಅಧಿಕೃತವಾಗಿ ಮಾಡ್ಕೊಂಡು ಮೂರು ಮೂರು ಮಕ್ಕಳು ಹುಟ್ಟಿಸ್ಬಿಟ್ಟು ದಯವಿಟ್ಟು ಧರ್ಮ ರಕ್ಷಣೆಗೆ, ರಾಷ್ಟ್ರ ರಕ್ಷಣೆಗೆ ಮುಂದೆ ಬನ್ನಿ. ಕೋಲಿಟ್ಕೊಂಡು ಪ್ರಚೋದನಕಾರಿಯಾಗಿ ಭಾಷಣ ಮಾಡೋದಲ್ಲ.
ಸರ್, ಇದನ್ನ ನೀವು ಪ್ರಶ್ನೆ ಮಾಡ್ತಿದ್ದ ಹಾಗೆ ನಿಮ್ಮ ಮೇಲೆ ವೈಯಕ್ತಿಕ ಟೀಕೆಗಳು ಪ್ರಾರಂಭ ಆಗಿದ್ದಾವೆ.
ಆಗುತ್ತೆ, ಏನು ಮಾಡ್ತೀವಿ
ನೀವು ಗಡಿ ಗಡಿಬಿಡಿಯಲ್ಲಿ ಹುಟ್ಟಿದ್ದಾರೆ Priyank Kharge ಅವರು, ಹರಿಪ್ರಸಾದ್ ಅವರು, ಈ ತರ ನಿಮ್ಮ ಹೆಸರನ್ನ ಇಟ್ಕೊಂಡು.
ನೋಡ್ರಿ. ನಾವು ಏಳು ತಿಂಗಳಲ್ಲಿ ಹುಟ್ಟಿದೀವ, ಒಂಬತ್ತು ತಿಂಗಳಲ್ಲಿ ಹುಟ್ಟಿದ್ದೇವ, ಹುಟ್ಟಿದೀವಿ ತಾನೆ. ಹಾಂ, ನನಗೆ ಅವ್ರಿಗೆ ಏನು ಡಿಫ್ರೆನ್ಸು? ಬಿ ಜೆ ಪಿಯವರಿಗೆ, ಆರ್ ಎಸ್ ಎಸ್ ಅವರಿಗೆ?
ಹಾಂ, ಗಡಿಬಿಡಿನಲ್ಲಿ ಹುಟ್ಟಿದ್ದೀವಿ ಅಂದರೆ ಇವ್ರಿಗೆ ಏನು ಗೊತ್ತಾ? ಹಾಂ, it is better to be born like this than like that.
Kannada ಕನ್ನಡದಲ್ಲಿ
ಸರಿ, ಇಲ್ಲ ಹಿಂಗೆ ಹುಟ್ಟ ಹಿಂಗೆ ಗಡ್ಬಿಡಿ, ಇದು ಗಡ್ಬಿಡಿಯಾಗಿ ಹುಟ್ಟಿದೀನಿ ಅಂದರೆ ಇದೇ ಬೆಟರ್ ಅಲ್ಲ ಅವ್ರಿಗಿಂತ. ಅವ್ರು ಪುರ್ಸೊತ್ತಲ್ಲಿ ಹುಟ್ಟಿಸಿದ್ದಿದ್ರೆ ಹಿಂಗೆ ಆಗೋದು. ಮೆದುಳು ಇಲ್ಲ, ಆ ಕಡೆ ಲಾಜಿಕ್ ಇಲ್ಲ. ಯಾವುದಾದ್ರೂ ಇದ್ದರೆ ದಾಖಲೆಗಳಿಟ್ಟು ಮಾತಾಡಿದ್ರೆ ಮಾತಾಡ್ಬೋದಪ್ಪ. ಹ್ಞೂ, ಇವರಿಗೆಲ್ಲ ಪುರ್ಸೊತ್ತಲ್ಲಿ ಹುಟ್ಟಿಸಿದ್ರಲ್ಲ, ಅದಕ್ಕೆ ಹಿಂಗೆ ಆಡ್ತವ್ರಾ? ಹಾಂ, ಓಕೆ,
ಸರ್, ಇನ್ನೊಂದು, ಈಗ ಎರಡ್ ಸಾವಿರದ ಎರಡರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಗೃಹ ಸಚಿವರಾಗಿದ್ದಾಗ ಮಾಡಿದ್ರು.
ಆಗಲೇ ಹೇಳಿದ್ದೀನಿ ನೋಡಿ. ಗೃಹ ಸಚಿವರಿಗೆ ಆಗಿದ್ದ
ಈಗ ಅದನ್ನ ಟೀಕೆ ಮಾಡ್ ಅದನ್ನ ಇಟ್ಕೊಂಡು ನಿಮ್ಮ ವಿರುದ್ಧ ಟೀಕೆ ಮಾಡ್ತೀನಿ.
ಮಾಡಲಿ, ಶಾಖೆಗೆ ವಿಸಿಟ್ ಮಾಡಿ ಅವ್ರಿಗೆ ತಾಕಿ ಅವ್ ಅವ್ರು ಹೇಳಿದಲ್ಲ ನಿಜಾನಾ?
ತಂದೆಯವರೇ ಶಾಖೆಗೆ ವಿಸಿಟ್ ಮಾಡಿ ಒಳ್ಳೆಯ ಸಮಾಜ ಕಾರ್ಯಗಳು ಹೊಗಳಿದ್ರು ಅಂತ ಬರ್ದಿದ್ದಾರೆ
ಅವ್ರು ಹೋಗಿ ಅಲ್ಲಿ ತಾಕೀತು ಮಾಡಿದ್ದಾರೆ ಆಸ್ ಹೋಮ್ ಮಿನಿಸ್ಟರ್, ನೀವು ಶಿವಾಜಿನಗರ್ನಲ್ಲಿ ಮಾಡ್ತಾ ಇದ್ದೀರಾ, ಇದು ಕಮ್ಯುನಲಿ ಸೆನ್ಸಿಟಿವ್ ಝೋನ್ ಇದೆ, ಏನಾದರೂ ಹೆಚ್ಚಾಕ ಬಾಲ ಗೀಲ ಬಿಚ್ಚಕ್ಕೆ ಹೋದ್ರೆ ಇಲ್ಲಿ ನಾವು ನಿಧಿನಿ ಅಂತಾನೆ ಹೇಳಕ್ ಹೋಗಿರೋದಲ್ಲಿ. ಯಾರ ಜೊತೆ? ಅವಾಗಿನ I P S officer ಇದ್ರು ಸಾಂಗ್ಲಿಯಾನವರು, ಅವ್ರ ಜೊತೆ ಹೋಗಿದ್ರು. ಅದ್ರ ಹಿಂದೆ ಫೋಟೋ ಸರಿಯಾಗಿ ನೋಡಿ, ಐ ಇನ್ನ ಕೆಲವು ಅಧಿಕಾರಿಗಳು ಯೂನಿಫಾರ್ಮ್ನಲ್ಲಿದ್ದಾರೆ. ಹಾಂ, ಅದೇ ಇವ್ರು ಸುಳ್ಳ್ರಿ, ಎಲ್ಲಾನು ಸುಳ್ಳು. ಸಾವರ್ಕರ್ ವೀರು ಸುಳ್ಳು, ಇವ್ರ ದೇಶಭಕ್ತರು ಸುಳ್ಳು, ಇವ್ರ ಎನ್ ಜಿ ಒ ಅನ್ನೋದು ಸುಳ್ಳು, ಖರ್ಗೆ ಸಾಹೇಬ್ರಲ್ಲಿ ಶಾಖಾಗ ಹೋಗಿದ್ರಂತ ಅದನ್ನೂ ಸುಳ್ಳು. ಹೋಗಿ ಮುಖದ ಮೇಲೆ ಉಗಿದು ಬಂದಿದ್ದಾರೆ, ಅದು ಹೇಳಲ್ಲ ಇವರು. ಓಕೆ
ಸರ್. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ನಮ್ಮ suvarna news ಇಂಟರ್ವ್ಯೂ ಒಂದು suvarna news ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಅಧಿಕಾರ ಹಂಚಿಕೆಗೆ ಶಾಸಕರ ಬಲಾಬಲ ಮುಖ್ಯ ಆಗಲ್ಲ, ಹೈಕಮಾಂಡ್ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೋ ಅದೇ ಫೈನಲ್ ಅಂತ.
ಸರಿ, ಈಗ ಎಲ್ಲರೂ ಅದೇ ಅಂತ ಸಿ ಹೈಕಮಾಂಡ್ ತೀರ್ಮಾನಗಳು ಹೇಗೆ ತಗೊಳುತ್ತೆ? ಸಿ ಎಲ್ ಪಿ ಅವ್ರಿಗೆ ಮಾತಾ ಎಲ್ಲ ಸಿ ಎಲ್ ಪಿಗೆ ಮಾತಾಡಿ ತಗೋತಾರೆ, ಎಲ್ಲ ಶಾಸಕರಿಗೆ ಕೇಳ್ತಾರೆ, ಮಾಡ್ತಾರೆ, ಅದಾದಮೇಲೆ ಎಲ್ಲ ತೀರ್ಮಾನಗಳಾಗೋದು. High command always takes the pulse of the legislators and they will take a decision. ಎಷ್ಟೊಂದು ಸರಿ ಒಂದೊಂದು ಸರಿ ಸಂಖ್ಯೆ ಹೆಚ್ಚಿರ್ಬೋದು, ಕಮ್ಮಿ ಇರ್ಬೋದು. ನಿರ್ಧಾರಗಳನ್ನು ಮೇಲ್ಗಡೆ ಮೇಲ್ಗಡೆ ನಮ್ಮ ಹೈಕಮಾಂಡ್ ತೊಗೊಳುತ್ತೆ.
ಅಲ್ಲ, ಎರಡೂ ಇಂಪಾರ್ಟೆಂಟ್ ಅಂತ ನಿಮ್ ಪ್ರಕಾರ, ಹೈಕಮಾಂಡ್ ಅಂಡ್ ಶಾಸಕರ ಅಭಿಪ್ರಾಯ.
ಎಲ್ಲ ಎರಡೂ ಇಂಪಾರ್ಟೆಂಟ್ ಇದೆ. ಈಗ ಶಾ ನೋಡಿ, ಯಾವಾಗಲೂ ನೀವು ನೋಡಿ ಅಬ್ಸರ್ವರ್ಸ್ ಕಳಿಸ್ತಾರ ಇಲ್ಲ?
ಯಾವ್ದೋ ಒಂದು ನಿರ್ಧಾರ ಮಾಡಕ್ಕಾಗಲ್ಲ.
ಅಬ್ಸರ್ವರ್ಸ್ ಕಳಿಸಿ ಯಾವಾಗಲೂ ಕೂಡ ಏನು ಎತ್ತ, ಇಲ್ಲಿ ಪ್ರಸ್ತುತ ವಾತಾವರಣ ಹೇಗಿದೆ ಅಂತ ಕೇಳ್ಬಿಟ್ಟೆ ಮಾ ನೋಡು ನೋಡ್ತಾರಲ್ವ. ಹಾಗೆ D high command will take decision in its wisdom when the time is right.
sir, ಇವತ್ತು ಇವತ್ತು ಸಿ ಎಂ ಡಿನ್ನರ್ ಕರೆದಿದ್ದಾರೆ ಸರ್. ಅದನ್ನ ಬಿಜೆಪಿ ಇದನ್ನ ಬಿಹಾರದ ಚುನಾವಣೆಗೆ ಕನೆಕ್ಟ್ ಮಾಡ್ತಾ ಇದೆ.
ಮಾಡಲಿ ಅಂತ ಬಿ ಜೆ ಪಿ ಕೆಲಸ ಏನಿದೆ? ಬಿಹಾರಿಗೆ ಕನೆಕ್ಟ್ ಮಾಡ್ತಾರೆ, ಅವ್ರಿಗೆ ಟೈಮ್ ಬಿಟ್ಟು ಟೈಮ್ ಕೊಟ್ಟರೆ ಅಫ್ಘಾನಿಸ್ತಾನಿಗೂ ಕನೆಕ್ಟ್ ಮಾಡ್ತಾರೆ, ಪಾಕಿಸ್ತಾನಿಗೂ ಕನೆಕ್ಟ್ ಮಾಡ್ತಾರೆ. ಅವ್ರದ್ದೇನು ಕೆಲಸ? ನಿರುದ್ಯೋಗಿಗಳು ಅವರು. ಈಗ ಹೋಗಿ ಅಲ್ಲಿ ಕರ್ನಾಟಕದ ಪರವಾಗಿ ಇವರಿಗೆ ಮಾತಾಡೋ ಶಕ್ತಿ ಇಲ್ಲ ಮೇಲ್ಗಡೆ. ಬಿ ಜೆ ಪಿ ಸಂಸದರು ಇರ್ಬೋದು, ಬಿ ಜೆ ಪಿ ಇಲ್ಲಿ ನಾಯಕರು ಇರ್ಬೋದು. ಅತಿವೃಷ್ಟಿಯಾಗಿದೆ, ನಿಮಗೆ ಎನ್ ಡಿ ಆರ್ ಎಫ್ನಲ್ಲಿ ಹೆಚ್ಚು ದುಡ್ಡು ಕೊಡಿಸ್ಬೋದು, ತೆರಿಗೆನಲ್ಲಿ ಪಾಲು ಕೊಡ್ಬೋದು, ಕೇಂದ್ರ ಸರ್ಕಾರದಲ್ಲಿ ಕೆಲವು ಯೋಜನೆಗಳು ತರಬಹುದು, ಮಾಡ್ತಾರೆ. ಅವೆಲ್ಲ ಮಾಡೋದಿಲ್ಲ.
ಬರೀ ಇಂಥವೇ. ಈಗ ಏನು ಮಾಡೋದು, ಅವ್ರ ಅಸ್ತಿತ್ವ ಉಳಿಸ್ಕೊಳ್ಳಿಕ್ಕೆ ದಿನಾ ಮೀಡಿಯಾನಲ್ಲಿ ಬಂದು ಕಾಂಗ್ರೆಸ್ ಬಗ್ಗೆ ಮಾತಾಡಬೇಕು, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತಾಡಬೇಕು, ಡಿ ಕೆ ಅವ್ರ ಬಗ್ಗೆ ಮಾತಾಡಬೇಕು, ಸಿದ್ದರಾಮಯ್ಯ ಅವ್ರ ಬಗ್ಗೆ ಮಾತಾಡಬೇಕು, ನನ್ನ ಬಗ್ಗೆ ಮಾತಾಡಬೇಕು. ಹಾಂ, ಪಾಪ ಇವರಿಗೆ ನಿರುದ್ಯೋಗಿ ಆದ್ಮೇಲೆ ಇದೇ ಅಲ್ಲ ಸಮಸ್ಯೆ.
ಸರ್, ನಿನ್ನೆ ಮುಂದೊತ್ತಿನವರ ಜೊತೆ ಭೇಟಿಯಾದಾಗ ಡಿ ಸಿ ಎಂ ಅವರು ಒಂದು ಮಾತು ಹೇಳ್ತಾರೆ ಸರ್, ಆರ್ ಎಸ್ ಎಸ್ಗೆ ಅದರದೇ ಆದ ಒಂದು ಇತಿಹಾಸ ಇದೆ ಅಂತ ಅವರು ಪಾಸಿಟಿವ್ ಆಗಿ ಅದ್ರ ಬಗ್ಗೆ ಮಾತಾಡಿದ್ದಾರೆ.
ಇಲ್ಲ, ಇತಿಹಾಸ ಇದೆ, ಯಾರಿಲ್ಲ ಅಂದಿದ್ರು. ಸುಳ್ಳಿನ ಇತಿಹಾಸ ಇದೆ ಅಷ್ಟೇ. ಅದು ಪಾಸಿಟಿವ್ ಆಗಿ ಅವ್ರು ತಗೊಂಡಿದ್ದಾರೆ ಆರ್ ಎಸ್ ಎಸ್ ಅವರು. ಅವ್ರ ಇತಿಹಾಸ ಅವರಿಗೆ ಗೊತ್ತಿಲ್ಲ ಆರ್ ಎಸ್ ಎಸ್ ಅವ್ರದ್ದು. ಹ್ಞೂ ಈಗ ನನ್ನ ಇದು ಇವರೆಲ್ಲ ಇಷ್ಟು ಗೋರಕ್ಷಣೆ ಬಗ್ಗೆ ಮಾತಾಡ್ತಾರಲ್ಲ, ಸಾವರ್ಕರ್ ಅವರು ಈ ಗೌಮಾತಾ ಏನಿದೆ ಅದು ಹಿಂದುತ್ವದ ಪ್ರತಿಬಿಂಬ ಆಗಬಾರ್ದು ಅಂತ ಹೇಳ್ತಾರೆ. ಉಗ್ರ ನರಸಿಂಹ ಇರಬೇಕು ನಮ್ಮ ಏನೋ ನಮ್ಮ ಮ್ಯಾಸ್ಕಾಟ್ ಅಂತ ಅವ್ರು ಹೇಳ್ತಾರೆ. ಹಿಂದೂಸ Hindutva should not stand on the meek legs of a cow ಅಂತ ಹೇಳ್ತಾರೆ. ಗೊತ್ತಾ ಇವ್ರಿಗೆ? ಗೊತ್ತಿದೆ ಇವ್ರ ಇತಿಹಾಸ ಗೊತ್ತಿದೆಯಾ ಸಾವರ್ಕರ್ ಅವ್ರದ್ದು ಹಿಂದುತ್ವ? ಅದು ಬನ್ರಿ ಚರ್ಚೆಗೆ ಅಸೆಂಬ್ಲಿನಲ್ಲಿ ಅಂದ್ರೆ ಬರೋದೇ ಇಲ್ಲ ಇವ್ರು ಯಾರು. ಹ್ಞೂ ಈಗೆಲ್ಲ ಉದ್ದುದ್ದ ಭಾಷಣ ಹೊಡಿತಾರೆ ಪಾಪ. ಅಲ್ಲಿ ಅಸೆಂಬ್ಲಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸಾವರ್ಕರ್ದು ಹೇಳಿದ್ರು. ಏನಾಯ್ತು ರೀ? ದಾಖಲೆಗಳು ಕೊಟ್ಟೆ, ರಾಜೀನಾಮೆ ಸಿಕ್ತಾ? ಹಾಂ, ಅದಾದ್ಮೇಲೆ ಏನಂದ್ರು ಪಾಪ, ಇಲ್ಲ ಎಲ್ಲ ಸೃಷ್ಟಿ ಸುಳ್ಳು ಸೃಷ್ಟಿ ಮಾಡಿದಾರ ಅಂತ. ಮೋದಿ ಅವ್ರು ಸೃಷ್ಟಿ ಮಾಡಿರೋದು ಸುಳ್ಳು ಹೇಳ್ತಾ ಇದ್ದಾರೆ ಅಂದ್ರೆ ಇನ್ನೇನು ಹೇಳಕ್ಕಾಗ್ತದೆ ಇದು? ಸೊ ಅದರಿಂದ ಇವ್ರಿಗೆ ಇವ್ರ ಇತಿಹಾಸನೇ ಗೊತ್ತಿಲ್ಲ. ಅವರ ಆರ್ ಎಸ್ ಎಸ್ ಅವರ ಇತಿಹಾಸದ ಪಾಠವನ್ನ ಹೇಳ್ಕೊಡ್ಬೇಕಾದ್ರೆ ನಾನು ರೆಡಿ ಇದ್ದೀನಿ ಅವರಿಗೆ. ಬೇಕಾದ್ರೆ ಒಂದು ಸ್ಪೆಷಲ್ ಅಧಿವೇಶನನೇ ಕರೆಯೋಣ ಇದಕ್ಕೆ ಬೇಕಿದ್ರೆ. ಅವ್ರು ಕೇಳಕ್ ತಯಾರಿರ್ಬೇಕಷ್ಟೆ.
ಅಲ್ಲ, ಈಗ ಆದೇಶ ಮಾಡ್ತಾರೆ ಹೇಗೆ ಸರ್? ಇದು ನಿಷೇಧ ಮಾಡಿ ನೀವಂತೂ ಪತ್ರ ಬರೆದಿದ್ರೆ ಮುಖ್ಯಮಂತ್ರಿಗಳು ಮುಖ್ಯ ಕಾರ್ಯದರ್ಶಿಗಳಿಗೆ ರೆಫರ್ ಮಾಡಿದ್ದಾರೆ.
ನೋಡೋಣ ನೋಡೋಣ ವಿವೇ
ಆರ್ಡರ್ ಆಗುತ್ತಾ ಇಲ್ವೋ, ಬರೀ ಚರ್ಚೆಗಷ್ಟೇ ಸೀಮಿತ ಆಗಿ ಮುಂದಕ್ಕೆ ಹೋಗುತ್ತಾ ಅಂತ ಪ್ರಶ್ನೆ ಇದೆ.
ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಆಗುತ್ತೆ, ಯಾಕಾಗಲ್ಲ? ನೀವು ಸ್ವಲ್ಪ ಕರೆಕ್ಟಾಗಿ ಏನು ಇತಿಹಾಸದಲ್ಲಿ ಏನಿದೆ ಅದನ್ನೇ ನೀವು ಪ್ರಸಾರ ಮಾಡಿದ್ರೆ ಆಟೋಮ್ಯಾಟಿಕ್ ಆಗಿ ಆದೇಶನೂ ಬೇಕಾಗಲ್ಲ, ಆರ್ ಎಸ್ ಎಸ್ ನಿಂತೋಗ್ತದೆ. ಮೇಲ್ಗಡೆ ನಿಮ್ಮ ಬಾಸ್ಗಳಿಗೆ ಹೇಳ್ಬೇಕು,
ಸರಿ.
ಅದು ಅದೇ ಇದಾಗ್ತದೆ ಸರ್. ಡಿ ಸಿ ಎಂ ಅವರು ಇತಿಹಾಸ ಇದೆ ಅಂತ ಹೇಳ್ತಾರೆ, Priyank Kharge ಅವರು ನೋಡಿದ್ರೆ ಇದನ್ನೆಲ್ಲ ನಿಷೇಧ.
ಇತಿಹಾಸ ಇದೆ, ಯಾರಿಲ್ಲ ಅಂದಿದ್ದು. ನೂರು ವರ್ಷ ಇತಿಹಾಸ ಇದೆ ಅವರಿಗೆ. ಸುಳ್ಳಿನ ಇತಿಹಾಸ ಇದೆ, ದೇಶ ವಿರೋಧಿ ಚಟುವಟಿಕೆ ಮಾಡುವಂತ ಒಂದು ಇತಿಹಾಸ ಇದೆ, ಗಾಂಧೀಜಿಯವರ ಹೇ ಯಾವ ರೀತಿ ಕೊಂದಿರೋದು ಇತಿಹಾಸ ಇದೆ, ಸಮಾಜದಲ್ಲಿ ಕೋಮದ ವಿಷ ಬೀಜವನ್ನು ಬಿತ್ತಿರೋ ಇತಿಹಾಸ ಇದೆ, ಯಾರಿಲ್ಲ ಅಂದಿದ್ದು. ಆದರೆ ಆರ್ ಎಸ್ ಎಸ್ ಅವ್ರು ಏನಂತ ಇದ್ದಾರೆ ಅಂದ್ರೆ ಅವ್ರ ಇತಿಹಾಸ ಬಹಳ ಎಲ್ಲ ಜನರಿಗೆ ಪ್ರೇರಣೆ ಮಾಡ್ತಾ ಇರೋದಂತ. ಇಲ್ಲ, ಅದು ಇವಾಗ ವಾಟ್ಸ್ಆ್ಯಪ್ ಇತಿಹಾಸ ಈಗ ಸೃಷ್ಟಿ ಮಾಡ್ತಾ ಇರೋದು. ಅವ್ರ ಹಳೆ ಇತಿಹಾಸ ತೆಗೆದು ನೋಡಿ, ಕರೆಕ್ಟಾಗಿ ಗೊತ್ತಾಗ್ತದೆ. Okay sir.
ಇದು Asianet news network ಪ್ರಸ್ತುತಿ.